ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಪಾಪ ಝಾನ್ಸಿಗೆ ಅಡುಗೆ ಮಾಡೋಕೆ ಹೇಳಿರ್ತಾರೆ. ಆದ್ರೆ ಪಾಪ ನಮ್ಮ ಝಾನ್ಸಿಗೆ ಅಡುಗೆ ಮಾಡೋಕ್ ಬರೋದಿರ್ಲಿ, ಆ ಕಡೆ ಪಾಪ ಅವಳು ತಿರುಗೂ ನೋಡಿರೋದಿಲ್ಲ. ಹಾಗಿದ್ಮೇಲೆ ಅವಳು ಹೇಗೆ ಅಡುಗೆ ಮಾಡ್ತಾಳೆ? ಆದ್ರೂ ಪಾಪ ರಾಘುಗೋಸ್ಕರ ಅಡುಗೆ ಮಾಡ್ಲೇಬೇಕು ಅಂತ ಅಡುಗೆ ಮನೆ ಕಡೆ ಹೋಗಿರ್ತಾಳೆ. ಮೊದಲನೇ ಸಾರಿ ಅಡುಗೆ ಮನೆಗೆ ಹೋಗಿರ್ತಾಳಲ್ವಾ, ಅದಕ್ಕೆ ಎಲ್ಲ ತರಕಾರಿಗಳನ್ನು ಹಿಡಿದು ಇದು ಏನಿರ್ಬೋದು, ಓ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ತೀವಲ್ಲ ಅದಿರ್ಬೋದಾ, ಓ ಹಾಗಿದ್ರೆ ಇದೇನಿರ್ಬೋದು, ಓ ಮೋಸ್ಟ್ಲಿ ಆನಿಯನ್ ಇರ್ಬೋದು, ಇದು ಟೊಮೆಟೊ ಇರ್ಬೋದು ಅಂತ ಊಹಿಸ್ಕೋತಾ, ಅಲ್ಲ ಅಡುಗೆ ಮಾಡೋದೇನೋ ಬರುತ್ತೆ ಅಂತ ಹೇಳ್ಬಿಟ್ಟೆ, ಆದ್ರೆ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ತಾತ ಮಿಥುನ್ಗೆ ಕಾಲ್ ಮಾಡಿರ್ತಾನೆ. ಆಗ ಮಿಥುನ್, ಅಮ್ಮ ಅಮ್ಮ ಇಲ್ಲಿ ನೋಡಿ ಸಂಪತ್ ಕುಮಾರ್ ಸರು ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಅವ್ರಾ ಅವ್ರು ಯಾಕೋ ಮಾಡಿದ್ರು, ಏನು ವಿಷಯ ಇರ್ಬೋದು, ಬೇಗ ರಿಸೀವ್ ಮಾಡು ಅಂತ ತಾರ ಹೇಳಿದಾಗ ಮಿಥುನ್ ಕಾಲ್ನ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ತಾತ, ಏನಪ್ಪ ಮಿಥುನ ಹುಷಾರಾಗಿದೀಯಾ ಅಂತ ಕೇಳ್ತಾನೆ. ಆಗ ಮಿಥುನ್, ಹಾ ಅಂಕಲ್ ಹುಷಾರಾಗಿದ್ದೀವಿ ಅಂತ ಹೇಳಿದಾಗ, ಓ ಅದು ನಿಮ್ಮಪ್ಪನಿಗೆ ಒಂದ್ ಎರಡು ಮೂರು ಸಾರಿ ನಾನು ಕಾಲ್ ಮಾಡಿದ್ನಪ್ಪ, ಆದರೆ ಯಾಕೋ ರಾಮಸ್ವಾಮಿ ಕಾಲ್ನ ರಿಸೀವ್ ಮಾಡಲೇ ಇಲ್ಲ, ಅದಕ್ಕೆ ಒಂದು ವಿಷಯನ ನಾನು ಕೇಳ್ಪಟ್ಟೆ, ಅದರ ವಿಷಯವಾಗಿ ನಿನಗೆ ಇವಾಗ ಫೋನ್ ಮಾಡಿದ್ದು ಅಂತ ಹೇಳಿದಾಗ, ಏನ್ ಅಂಕಲ್ ಹೇಳಿ ಅಂತ ಮಿಥುನ್ ಹೇಳ್ತಾನೆ. ಆಗ ತಾತ, ಅಲ್ಲಪ್ಪ ಅದು ಅನಿತನ್ ಮದುವೆ ಏನೋ ಅರ್ಧಕ್ಕೆ ನಿಂತೋಯ್ತಂತೆ, ಪಾಪ ಕೇಳಿ ನನಗೂ ತುಂಬಾನೇ ಬೇಜಾರಾಯ್ತಪ್ಪ, ಎಲ್ರೂ ಧೈರ್ಯ ತಂದ್ಕೊಳ್ಳಿ, ಒಳ್ಳೇದೇ ಆಯ್ತು, ಆ ಹುಡುಗ ಮದ್ವೆಗ್ ಮುಂಚೆನೆ ಮೋಸಗಾರ ಅಂತ ಗೊತ್ತಾಯ್ತು, ಒಂದ್ ವೇಳೆ ಮದ್ವೆ ಆದ್ಮೇಲೆ ಗೊತ್ತಾಗಿದ್ರೆ ತುಂಬಾನೇ ಕಷ್ಟ ಆಗ್ತಾ ಇತ್ತು, ಅದ್ರಲ್ಲೂ ಅನಿತಾ ತುಂಬಾ ಒಳ್ಳೆ ಹುಡುಗಿ, ಆ ದೇವ್ರಿಗೆ ನಾವು thanks ಹೇಳ್ಬೇಕು, ಯಾಕಂದ್ರೆ ಏನ್ ವಿಷಯ ಅಂತ ಮುಂಚೆನೆ ಗೊತ್ತಾಗ್ಬಿಡ್ತು, ನೀವೇನು ತಲೆ ಕೆಡಿಸ್ಕೋಬೇಡಿ, ಅನಿತನ್ಗೆ ಧೈರ್ಯ ಹೇಳಿ, ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡೋಕ್ ಹೇಳಿ ಅನಿತನ್ಗೆ, ಇನ್ನೊಂದ್ಸಾರಿ ಯಾವಾಗಾದ್ರೂ ನಾನು ಫ್ರೀ ಇದ್ದಾಗ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿ ತಾತ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ಅಡುಗೆ ಮನೆಯಲ್ಲಿ ಏನ್ ಅಡುಗೆ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಪಾಪ ಝಾನ್ಸಿ ಯೋಚನೆ ಮಾಡ್ತಾ ಇರ್ತಾಳೆ. ಛೇ ಹೇಗಪ್ಪ ಮಾಡೋದು, ಅಡುಗೆ ಮಾಡೋದ್ ಮಾಡಕ್ ಬರುತ್ತೆ ಅಂತ ಏನೋ ಒಪ್ಕೊಂಡ್ಬಿಟ್ಟೆ, ಆದ್ರೆ ಮುಂದೇನ್ ಗತಿ ಅಂತ ಯೋಚನೆ ಮಾಡ್ತಾ ಪಾಪ ನಿಂತ್ಕೊಂಡಿರುವಾಗ ಸಂಗೀತ ಬರ್ತಾಳೆ. ಸಂಗೀತ ಅಲ್ಲಿಗೆ ಬಂದು, ಏನತ್ಗೆ ಯಾಕೆ ಈ ತರ ನಿಂತ್ಕೊಂಡಿದ್ದೀರಾ, ಅಡುಗೆ ಮಾಡೋಕ್ ಹೇಳಿದಾರಲ್ವಾ ಮಾಡಿ ಅಂತ ಹೇಳಿದಾಗ, ಸಂಗೀತ ಅದು ಅದು ನನಗೆ ಅಡುಗೆ ಮಾಡೋಕ್ ಬರೋದಿಲ್ಲ ಅಂತ ಹೇಳಿದಾಗ, ಸಂಗೀತ ಏನತ್ಗೆ ಇದು ಅಡುಗೆ ಮಾಡೋಕ್ ಬರಲ್ವಾ ನಿಮ್ಗೆ, ಹಾಗಿದ್ರೆ ಏನ್ ಬರುತ್ತೋ ಅದನ್ನೇ ಮಾಡಿ ಅಂತ ಹೇಳಿದಾಗ, ನನಗೇನೂ ಬರೋದಿಲ್ಲ, ಗ್ಯಾಸ್ ಹಚ್ಚೋಕ್ಕೂ ಬರಲ್ಲ ಅಂತ ಹೇಳಿದಾಗ, ಅಯ್ಯೋ ಹೊತ್ತಿಗೆ ಈಗೇನ್ ಮಾಡೋದು ಅಂತ ಹೇಳಿದಾಗ, ಸಂಗೀತ ಸಂಗೀತ ಪ್ಲೀಸ್ ನನಗೆ ಹೆಲ್ಪ್ ಮಾಡು ನೀನು ಅಂತ ಹೇಳಿದಾಗ, ಅದೇ ಈ ಟೈಮಿಗೆ ಪಲ್ಲವಿ ಅಲ್ಲಿಗೆ ಬರ್ತಾಳೆ. ಪಲ್ಲವಿ ಅಲ್ಲಿಗೆ ಬಂದು, ಏ ಸಂಗೀತ ಇಲ್ಲೇನು ಮಾಡ್ತಾ ಇದೀಯಾ, ಆಚೆ ಹೋಗೆ ಅಂತ ಹೇಳ್ತಾಳೆ. ಅಲ್ಲ ಅದು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳೋಕಂತ ಬಂದ್ಲು ಪಾಪ ಸಂಗೀತ ಅಂತ ಝಾನ್ಸಿ ಹೇಳಿದಾಗ, ನಾನೇನೇ ಹೇಳಿದ್ದೆ ನಿನಗೆ ಅಡುಗೆ ಮಾಡು ಅಂತ ಹೇಳಿದ್ದಿಲ್ವಾ, ಅದನ್ನ ಬಿಟ್ಟು ಮಾತಾಡ್ತಾ ನಿಂತ್ಕೊಂಡಿದ್ದೀಯಾ ಅಂತ ಹೇಳ್ತಾಳೆ. ಅದು ಅದು ಏನ್ ಮಾಡ್ಬೇಕು ಅಂತ ಗೊತ್ತೇ ಇಲ್ಲ ನನಗೆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ ಅಂತ ಝಾನ್ಸಿ ಹೇಳಿದಾಗ, ಹೌದಾ, ಹಾಗಿದ್ರೆ ನೀನು ಕಷ್ಟ ಆಗ್ಬಾರ್ದು ಅಂತ ನಾನು ಲಿಸ್ಟ್ ತಗೊಂಡ್ಬಂದಿದ್ದೀನಿ, ಈ ಲಿಸ್ಟಲ್ಲಿ ಏನಿದೆ ಅದನ್ನ ಮಾಡ್ಬಿಡು ಸಾಕು. ಮುದ್ದೆ, ಬದನೆಕಾಯಿ ಎಣ್ಣೆಗಾಯಿ, ಪಾಯಸ, ಅನ್ನ, ರಸಂ, ಸಾಂಬಾರ್ ಎಲ್ಲ ಮಾಡಬೇಕು, ಇದನ್ನೆಲ್ಲ ಬೇಗ ಮಾಡಿ ಮುಗಿಸು ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮಿಥುನ್ ಮನೆಯಲ್ಲಿ ಸಂಪತ್ ಕುಮಾರ್ ಸರ್ ಫೋನ್ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಯಾವ ವಿಷಯನೂ ಗೊತ್ತಿಲ್ಲ. ಈ ಝಾನ್ಸಿ ಸುಮ್ಮನೆ ಅವ್ರಿಗೆ ಸುಳ್ಳು ಹೇಳಿ ನಾಟಕ ಮಾಡ್ತಿದ್ದಾಳೆ. ಈ ಝಾನ್ಸಿ ಅಷ್ಟು ಸುಲಭ ಅಂತ ತಿಳ್ಕೊಬೇಡಮ್ಮ ನೀನು, ಯಾಕಂದ್ರೆ ರಾಘು ಮನಸ್ಸನ್ನ ಹೇಗಾದ್ರೂ ಒಲಿಸ್ಕೊಂಡು ಅದೇ ಮನೆಯಲ್ಲಿ ಇರ್ಬೇಕು ಅಂತ ಇವಳು ಪ್ಲಾನ್ ಮಾಡಿದಾಳೆ. ಅಂದ್ಮೇಲೆ ಇವಳು ಏನ್ ಬೇಕಾದ್ರೂ ಮಾಡ್ತಾಳೆ. ಹೇಗಿದ್ರು ಹೋಗಿ ಅವ್ರಿಗೆ ವಿಷಯ ಗೊತ್ತಿಲ್ಲಲ್ಲ, ಸಂಪತ್ ಕುಮಾರ್ ಸರ್ಗೆ ಈ ವಿಷಯನ ಎಲ್ಲ ಹೇಳ್ಬಿಡೋಣ, ಅಂದ್ರೆ ಅವ್ರಿಗೆ ನನ್ ಮೇಲೆ ಅನುಕಂಪ ಬರುತ್ತೆ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಆಗ ಮಿಥುನ್, ಬೇಡ ಬೇಡ ಅನಿತಾ, ಇನ್ನು ಸ್ವಲ್ಪ ದಿನ ತಡಿ, ಯಾಕಂದ್ರೆ ಪಲ್ಲವಿ ಹೇಳಿದಾಳಲ್ವಾ ಹೊರಗಡೆ ಹಾಕ್ತೀನಿ ಅವಳನ್ನ ಅಂತ. ಅವಳು ಹೊರಗಡೆ ಹಾಕಕ್ಕಾಗಿಲ್ಲ ಅಂದ್ಮೇಲೆ ಆಮೇಲೆ ಹೋಗಿ ಸಂಪತ್ ಕುಮಾರ್ ಸರ್ಗೆ ಎಲ್ಲ ವಿಷಯನೂ ಹೇಳ್ಬಿಡೋಣ, ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡು ಅನಿತಾ ಅಂತ ಮಿಥುನ್ ಹೇಳ್ತಾನೆ. ಈ ಕಡೆ ಝಾನ್ಸಿ ರಾಘವ್ ಹತ್ರ ಬಂದು, ರೀ ಯಜಮಾನ್ರೇ, ಏನ್ರೀ ಅಂತ ಕೂಗುವಾಗ, ರೀ ನನ್ನ ಹತ್ರ ಮಾತಾಡೋಕ್ ಬರ್ಬೇಡಿ ನೀವು ಅಂತ ರಾಘವ್ ಹೇಳ್ತಾನೆ. ಯಾಕ್ರಿ ಯಜಮಾನ್ರೇ ಹೀಗ್ ಮಾಡ್ತೀರಾ, ಮತ್ತೆ ನಿಮ್ಮ ಹತ್ರ ಮಾತಾಡದೆ ಮತ್ತೆ ಇನ್ಯಾರ ಹತ್ರ ಮಾತಾಡ್ಲಿ, ಪ್ಲೀಸ್ ಯಜಮಾನ್ರೇ ನನಗೆ ಅಡುಗೆ ಮಾಡಕ್ ಬರಲ್ಲ, ನಿಮ್ಗೂ ಗೊತ್ತು, ಪ್ಲೀಸ್ ಬಂದು ಹೆಲ್ಪ್ ಮಾಡಿ ಅಂತ ಹೇಳಿದಾಗ, ಅಯ್ಯೋ ನಿಮ್ಗೆ ಹೆಲ್ಪ್ ಮಾಡೋದು ಹಾವಿರೋ ಹುತ್ತಲ್ಲಿ ಕೈ ಹಾಕೋದು ಎರಡು ಒಂದೇ ರೀ, ನೀವು ಬೇಡ ನಿಮ್ಮ ಸಹವಾಸನೂ ಬೇಡ ಅಂತ ರಾಘು ಹೇಳ್ತಾನೆ. ಇದೇನ್ರಿ ಗಂಡ ಆಗಿ ಹೆಂಡತಿಗೆ ಹೆಲ್ಪ್ ಮಾಡಲ್ಲ ಅಂತೀರಾ, ನೀವೆಂತ ಗಂಡ ಅಂತ ಹೇಳಿದಾಗ, ನಾನೇನು ನಿಮ್ ಗಂಡ ಅಲ್ಲ ಅಂತ ರಾಘು ಹೇಳ್ತಾನೆ. ಆಗ ಝಾನ್ಸಿ, ಏನ್ರಿ ಬಾಯ್ ಬಿಟ್ರೆ ಬರೀ ಇದನ್ನೇ ಮಾತಾಡ್ತೀರಾ ಅಂತ ಹೇಳಿದಾಗ, ಅಲ್ರಿ ನಿಮ್ಗೆ ಕಷ್ಟ ಆದ್ರೆ ನಿಮ್ಗೆ ಯಾರ್ರೀ ಇರ ಅಂತಿದ್ದಾರೆ, ಹೊರಟೋಗ್ರಿ ಅಂತ ಹೇಳಿದಾಗ, ಹಲೋ ನಾನೇನು ಹೋಗೋಕ್ ಬಂದಿಲ್ಲ, ನಾನು ಇಲ್ಲೇ ಇರೋದಕ್ಕೆ ಬಂದಿರೋದು, ನಾನು ಹೇಗೆ ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಝಾನ್ಸಿ ಸಿಟ್ ಮಾಡ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ಎಲ್ಲ ಮನೆ ಆಳ್ರು ಝಾನ್ಸಿನ ಓಡ್ಸೋಕೆ ಪ್ಲಾನ್ ಮಾಡ್ತಾ ಇರ್ತಾರೆ. ಓ ಝಾನ್ಸಿಗೆ ಅಡುಗೆ ಮಾಡೋಕ್ ಬರಲ್ವಲ್ಲ, ಹಾಗಿದ್ರೆ ಇವತ್ತವಳಿಗೆ ಕೊನೆ ದಿನ, ಖಂಡಿತ ಇವತ್ತವಳು ಮನೆ ಬಿಟ್ಟು ಆಚೆ ಹೋಗೇ ಹೋಗ್ತಾಳೆ ಅಂತ ಎಲ್ರು ಹೇಳುವಾಗ ಪಲ್ಲವಿ, ಅದಕ್ಕೆ ಅಲ್ವಾ ಅವಳಿಗೆ ಇಷ್ಟೊಂದು ರಿಸ್ಕ್ ಆಗಿರೋ ಟಾಸ್ಕ್ ಕೊಟ್ಟಿರೋದು, ಅವಳ ಜೀವನದಲ್ಲಿ ಒಂದ್ಸಾರಿನೂ ತಲೆನೋವು ಹಾಕಲ್ದವಳಿಗೆ ಅಡುಗೆ ಮಾಡು ಅಂದ್ರೆ ಅವಳಿಲ್ಲಿಂದ ಅಡುಗೆ ಮಾಡ್ತಾಳೆ, ಕೆಟ್ಟದಾಗಿ ಅಡುಗೆ ಮಾಡಿ ನಮ್ ಕಡೆಯಿಂದ ಉಗಿಸ್ಕೊಳ್ಬೇಕು ಅಂತಾನೆ ನಾನು ಅವಳಿಗೆ ಈ ಟಾಸ್ಕ್ನ ಕೊಟ್ಟಿರೋದು, ಅವಳು ಅಡುಗೆ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಎಲ್ರು ಮಾತಾಡ್ಕೋತಾ ಇರ್ತಾರೆ. ಆದ್ರ ಪಾಪ ಝಾನ್ಸಿ ಈ ಕಡೆ ಅಡುಗೆ ಮನೆಯಲ್ಲಿ ಏನ್ ಅಡುಗೆ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂತ ಗೊತ್ತೇ ಆಗದೆ ಪಾಪ ಯೋಚನೆ ಮಾಡ್ತಾ ಪರದಾಡ್ತಾ ಇರ್ತಾಳೆ. ಮೊದ್ಲಿಗೆ ಯಾವ ಅಡುಗೆ ಮಾಡ್ಲಿ, ಓ ಮುಂಚೆ ಸ್ವೀಟ್ ಮಾಡ್ತೀನಿ ಅಂತ ಯಾವ್ದ್ಯಾವ್ದೋ ಹಿಟ್ಟನ್ನ ತಗೊಂಡು, ಅಯ್ಯೋ ಸ್ವೀಟ್ ವೈಟ್ ಇರುತ್ತಲ್ವಾ, ಹಾಗಿದ್ರೆ ಇದನ್ನು ಯೂಸ್ ಮಾಡ್ತಾರೆ ಅಂತ ಅನ್ಕೊಂಡು ಪಾಪ ಪರದಾಡ್ತಾ ಇರ್ತಾಳೆ. ಹೇಗಿದ್ರು ಮಾಡಿ ಪಲ್ಲವಿ ಅತ್ತೆ ಮಾವನ ಹತ್ರ ಎಲ್ರ ಹತ್ರನೂ ಹೆಲ್ಪ್ ತಗೊಳ್ಳೋಣ ಅಂತ ಅನ್ಕೊಂಡು ಎಲ್ರ ಹತ್ರನೂ ಬರ್ತಾಳೆ. ಆಗ ಎಲ್ರ ಹತ್ರ ಬಂದು, ಅದು ಮುದ್ದೆ ಮಾಡೋಕೆ ಚಪಾತಿ ಹಿಟ್ಟು ಕಲ್ಸಿಡ್ಬೇಕು ಅನ್ಕೊಂಡಿದ್ದೆ, ಯಾವಾಗ ಕಲ್ಸಿಡ್ಬೇಕು ಅಂತ ಕೇಳ್ತಾಳೆ. ಏನೋ ಮುದ್ದೆ ಮಾಡೋಕೆ ಚಪಾತಿ ಹಿಟ್ಟು ಕಲಿಸ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಝಾನ್ಸಿ, ಹೌದು ಮತ್ತೆ ಆಮೇಲೆ ಯಾರಾದ್ರೂ ಚಪಾತಿ ಕೇಳಿದ್ರೆ ಅದಕ್ಕೆ ಹೀಗೆ ಕಲ್ಸಿಟ್ಬಿಡೋಣ ಅಂತ ಅಂತ ಹೇಳುವಾಗ ಮಾವ, ಅಲ್ಲಮ್ಮ ಮುದ್ದೆಗೆ ಯಾರಾದ್ರೂ ಚಪಾತಿ ಹಿಟ್ಟು ಕಲಿಸ್ತಾರಾ, ಅದನ್ನ ಕಲಸಿಡಬಾರ್ದಮ್ಮ ಅಂತ ಹೇಳ್ತಾರೆ. ಆಗ ಝಾನ್ಸಿ, ಅದು ಒಗ್ಗರಣೆಗೆ ಸಾಸಿವೆ ಹಾಕ್ಬೇಕು ಅಂತ ಗೊತ್ತು, ಬಟ್ ಎಷ್ಟು ಕೆ ಜಿ ಹಾಕ್ಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ, ಏನು ಸಾಸಿವೆನ ಕೆ ಜಿ ಗಟ್ಲೆ ಹಾಕ್ತೀಯಾ, ಅಯ್ಯೋ ಮಹಾತಾಯಿ, ಯಾರಮ್ಮ ನಿನಗೆ ಅಡುಗೆ ಕಲ್ಸ್ಕೊಟ್ಟಿರೋದು ಅಂತ ದೊಡ್ಡಪ್ಪ ಹೇಳಿದಾಗ, ಅದು ಸರಿ ಮಾವ, ಆದ್ರೆ ಅಕ್ಕಿನ ಎಷ್ಟು ಗ್ರಾಮ್ ಹಾಕ್ಬೇಕು ಅಂತ ಕೇಳಿದಾಗ, ಅಯ್ಯೋ ಶಿವನೇ ಶಿವನೇ, ಮುಗಿದೋಯ್ತು ಇವತ್ತು ನಮ್ದು ಕತೆ ಅಂತ ದೊಡ್ಡಪ್ಪ ಹೇಳ್ತಾ ಇರ್ತಾನೆ. ಈ ಕಡೆ ತರುಣ್ ಹತ್ರ ರಾಘು ಹೋಗಿರ್ತಾನೆ. ತರುಣ್ನ ಕಂಡು, ತರುಣ ಇವತ್ತು ಕೊನೆ ದಿನ ನೋಡು, ಯಾಕಂದ್ರೆ ಝಾನ್ಸಿ ಅವ್ರಿಗೆ ಇವತ್ತು ಅಡಿಗೆ ಮಾಡಕ್ ಹೇಳಿದ್ದಾರೆ. ಅವ್ರ ಜೀವನದಲ್ಲಿ ಯಾವತ್ತೂ ಅಡಿಗೆ ಮನೆ ಕಡೆ ತಲೆ ಹಾಕು ಮಲಗಿಲ್ಲ, ಅಂಥದ್ರಲ್ಲಿ ಇವತ್ತು ಅಡಿಗೆ ಮಾಡೋಕೆ ಅವ್ರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಅವರು ಈ ಟಾಸ್ಕ್ ಅಲ್ಲಿ ಗೆಲ್ಲೋದಿಲ್ಲ, ನೋಡ್ತಾ ಇರೋ ಅವ್ರು ಹೊರಟೋಗೆ ಹೋಗ್ತಾರೆ. ನಾನು ಎಷ್ಟು ಹೇಳಿದೆ ಅವ್ರಿಗೆ, ಆದ್ರೆ ಅವ್ರು ಕೇಳಲೇ ಇಲ್ಲ. ಕೊನೆಗೆ ಅವ್ರಿಗೆ ಈ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಹೇಳುವಾಗ, ಆಯ್ತೇನಪ್ಪ ನಿಂದು, ಆಯ್ತಾ ನಿನ್ ಪುರಾಣ ಅಂತ ತರುಣ ಕೇಳ್ತಾನೆ. ಯಾಕೋ ಈ ತರ ಮಾತಾಡ್ತೀಯಾ ಅಂತ ಹೇಳಿದಾಗ, ಅಲ್ವೋ ಮೊನ್ನೆ ನೋಡಿದ್ರೆ ಹೆಂಡತಿಗೆ ಬೀದಿಲಿ ಮುತ್ತು ಕೊಟ್ಟೆ, ನಾನು ಕೇಳಿದ್ರೆ ಏ ನಾನು ಕೊಟ್ಟೇ ಇಲ್ಲ ಅಂತ ಹೇಳಿದೆ, ಯಾಕೋ ಈ ತರ ಸುಳ್ಳು ಹೇಳ್ತೀಯಾ, ಮನ್ಸಲ್ಲೇ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಯಾಕೆ ಈ ತರ ನಾಟಕ ಮಾಡ್ತೀಯಾ, ಹೆಂಡತಿ ಎಲ್ಲಿ ಹೋಗ್ಬಿಡ್ತಾಳೆ ಅಂತ ಭಯ ಶುರು ಆಗಿದ್ಯಾ ಅಂತ ಹೇಳಿದಾಗ, ಏ ಹಾಗೇನಿಲ್ಲಪ್ಪ ನೀನೇನೋ ಅನ್ಕೋಬೇಡ ಅಂತ ರಾಘು ಹೇಳಿದಾಗ, ನಿನ್ನ ಚಿಕ್ಕವನಿದ್ದಾಗಿಂದ ನೋಡಿದ್ದೀನಪ್ಪ, ನೀನೇನು ಅಂತ ನನಗೆ ಗೊತ್ತಿಲ್ವಾ, ಸುಮ್ನೆ ಏನೇನೋ ಹೇಳಿ ನನ್ನ ನಂಬ್ಸೋಕೆ ಡ್ರಾಮಾ ಮಾಡ್ಬೇಡ ಅಂತ ತರುಣ್ ಹೇಳ್ತಾನೆ. ಆಗ ರಾಘು, ನಿನ್ನ ಹತ್ರ ಮಾತಾಡೋದೇ ತಪ್ಪು, ಬರೇ ಇದನ್ನೇ ಹೇಳ್ತೀಯಾ ಅಂತ ಹೇಳುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.